ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಸಮಾನಾರ್ಥಕ ಪದಗಳನ್ನು ಯಾವ ರೀತಿಯಾಗಿ ನೆನಪಿನಲ್ಲಿ ಇಟ್ಕೊಳ್ಬೇಕು ಅನ್ನುವಂಥ ಒಂದು ಮಾಹಿತಿಯನ್ನು ನಾನಿವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನೀವೆಲ್ಲರೂ ಕೂಡ fda ಮತ್ತು sda ಪರೀಕ್ಷೆಗಳಿಗೆ ಸಿದ್ಧತೆಯಲ್ಲಿ ತೊಡಗಿರ್ತೀರಾ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಆಗ್ಬೋದು ಸ್ನೇಹಿತರೆ. ಅವನ ಅಂದರೆ ಏನು? ಆಪ್ಷನ್ಸ್ಗಳು ಹೀಗಿವೆ: ಸಂರಕ್ಷಣೆ, ಭೂಮಿ, ರಾಜ ಮತ್ತು ತಮ್ಮ. ಇದರ ಒಂದು ಸರಿಯಾದಂಥ ಉತ್ತರ ಸಂರಕ್ಷಣೆ ಆಗುತ್ತೆ. ಅವನ ಅಂದರೆ ಸಂರಕ್ಷಣೆ. ಇನ್ನೊಂದಿಷ್ಟು ಸಮಾನಾರ್ಥಕ ಪದಗಳನ್ನು ನೋಡೋದಾದರೆ, ಅವನಿಪ ಅಂದರೆ ರಾಜ, ಅವರಜ ಅಂದರೆ ತಮ್ಮ, ಅವನಿ ಅಂದರೆ ಭೂಮಿ, ಅರ್ಯಮ ಅಂದರೆ ಸೂರ್ಯ. ಇವು ನಾಲ್ಕನ್ನು ನಾವು ಯಾವ ರೀತಿಯಾಗಿ ನೆನಪಿನಲ್ಲಿ ಇಟ್ಕೊಳ್ಬೋದು? ಸಮಾನಾರ್ಥಕ ಪದಗಳನ್ನು ಒಂದು ಸ್ಟೋರಿ ಮುಖಾಂತರ ನಾವು ನೆನಪಿನಲ್ಲಿ ಇಟ್ಕೊಳ್ಬೋದು. ಯಾವ ರೀತಿ ಅಂತೀರಾ? ಟ್ರಿಕ್ ನೋಡಿ, ಇಲ್ಲಿ ಹೀಗಿದೆ ಒಂದು ಸ್ಟೋರಿ ಅಂತ ಹೇಳಿ ತಿಳ್ಕೊಳ್ಬೋದು ನೀವು. ಅವನಿಪ ಮತ್ತು ಅವನಿಪನ ಅವರಜ. ಅವನಿಪ ಮತ್ತು ಅವನಿಪನ ಅವರಜ ಅಂದರೆ ಅವನಿಪ ಅಂದರೆ ರಾಜ, ರಾಜ ಮತ್ತು ರಾಜನ ಅವರಜ. ಅವರಜ ಅಂದರೆ ಏನಿಲ್ಲಿ? ತಮ್ಮ. ಆ ಸಾಮ್ರಾಜ್ಯಕ್ಕೆ ಅವನಿ ಆರ್ಯಮನಂತಿದ್ದರು, ಅಂದರೆ ಭೂಮಿ ಮತ್ತು ಸೂರ್ಯನಂತಿದ್ದರು. ಅವನಿಪ ಮತ್ತು ಅವನಿಪನ ಅವರಜ ಆ ಸಾಮ್ರಾಜ್ಯಕ್ಕೆ ಅವನಿ ಆರ್ಯಮನಂತಿದ್ದರು ಮತ್ತು ಹಾಗೆಯೇ ಸಂರಕ್ಷಣೆ ಮಾಡುತ್ತಿದ್ದರು ಆ ಸಾಮ್ರಾಜ್ಯವನ್ನು ಅನ್ನುವಂಥ ಒಂದು ಟ್ರಿಕ್ಕನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕು. ಒಂದು ಕ್ಲಿಯರಾಗಿ ಒಂದು ಪಿಕ್ಚರ್ ಬರುತ್ತೆ ನಿಮ್ಮ ತಲೆಯಲ್ಲಿ. ರಾಜ ಮತ್ತು ರಾಜನ ತಮ್ಮ, ಸೂರ್ಯ ಮತ್ತು ಭೂಮಿ ಮತ್ತು ಸಂರಕ್ಷಣೆ. ಐದು ಶಬ್ದಗಳನ್ನು ನೀವು ಈ ರೀತಿಯಾಗಿ ನೆನಪಿನಲ್ಲಿ ಇಟ್ಕೊಳ್ಬೋದು. ಇದನ್ನು ನೀವು ಟ್ರಿಕ್ಕನ್ನು ಒಂದು ಕಡೆ ಬರ್ಕೊಳ್ರಿ, ಒಂದೆರಡು ಮೂರು ಸಲ ಓದ್ರಿ, ಒಂದೆರಡು ಮೂರು ಸಲ ನೆನಪು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇರಿ. ಹಾಗೆ ಒಂದು 5 ನಿಮಿಷಕ್ಕೊಮ್ಮೆ ಅಥವಾ ತಾಸಿಗೊಮ್ಮೆ ಡೈಲಿ ನೀವು ಏನು ಮಾಡಬೇಕು, ಇಂಥವುಗಳನ್ನ ಮೆಲುಕು ಹಾಕ್ತಾ ಇದ್ರೆ ಮಾತ್ರ ನೆನಪಿನಲ್ಲಿ ಉಳಿಯುವಂಥದ್ದು. ಸ್ನೇಹಿತರೆ, ಈ ಒಂದು ಟ್ರಿಕ್ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಮುಂದಿನ ಒಂದು ಇಂಥದ್ದೇ ಒಂದು ವಿಡಿಯೋದ ಮೂಲಕ ನಿಮಗೆ ಭೇಟಿ ಆಗ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.